ಹುಬ್ಬಳ್ಳಿಯ ಹಳೆ ಬಸ್ ನಿಲ್ದಾಣ ಲೋಕಾರ್ಪಣೆ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಭಾಗಿ. ಕೇಂದ್ರ ಅನುದಾನ ನೀಡಿದರೆ ನಗರಗಳ ಅಭಿವೃದ್ಧಿ ಸಾಧ್ಯ ಎಂದ ಸಚಿವರು. ಬೆಂಗಳೂರು ನಗರಗಳಂತೆ ಮಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ನಗರಗಳು ಬೆಳೀತಾ ಇವೆ. ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕಾಗಿದೆ. ಕೇಂದ್ರ ಸರ್ಕಾರ 10 ವರ್ಷಕ್ಕೆ ನೀಡುವ ರೂಪಾಯಿ 2000 ಕೋಟಿ ಅನುದಾನವನ್ನು ಈಗ ನೀಡಿದರೆ ಅಭಿವೃದ್ಧಿ ಸಾಧನೆಗೆ ಪೂರಕವಾಗಲಿದೆ ಅಂತ ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ಹುಬ್ಬಳ್ಳಿಯ ಹಳೆ ಬಸ್ ನಿಲ್ದಾಣದ ಆವರಣದಲ್ಲಿ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಅನುದಾನದ ಅಡಿಯಲ್ಲಿ ಹಳೆ ಬಸ್ ನಿಲ್ದಾಣ ಅಭಿವೃದ್ಧಿ ಕಾಮಗಾರಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಹುಬ್ಬಳ್ಳಿ, ಧಾರವಾಡ ನಗರಗಳು ಕೂಡ ಅಭಿವೃದ್ಧಿ ಹೊಂದಲಿವೆ. ಅಲ್ಲದೆ ಯೋಜನೆಗಳನ್ನು ಉದ್ಘಾಟನೆಯಾದ ಬಳಿಕ ಏಜೆನ್ಸಿಗಳು ಅವುಗಳನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡಲು ಅವಕಾಶ ಒದಗಿಸಬೇಕು. ಗುರಿ ಉದ್ದೇಶಗಳನ್ನು ಇಟ್ಟುಕೊಂಡು ಯೋಜನೆಗಳನ್ನು ರೂಪಿಸಬೇಕಾಗುತ್ತದೆ ಎಂದರು. ಅಭಿವೃದ್ಧಿಯಲ್ಲಿ ಸಾರಿಗೆ ವ್ಯವಸ್ಥೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಕೆಲವು ದಿನಗಳ ಹಿಂದೆ ಬಸ್ ದರವನ್ನು ಶೇಕಡ 15ರಷ್ಟು ಏರಿಕೆ ಮಾಡಲಾಯಿತು. ಆದರೆ ಕರ್ನಾಟಕ ರಾಜ್ಯವು ಅತಿ ಹೆಚ್ಚು ಸರ್ಕಾರಿ ಬಸ್ಗಳನ್ನು ಹೊಂದಿದ ರಾಜ್ಯವಾಗಿದೆ. 25,000ಕ್ಕೂ ಹೆಚ್ಚು ಸರ್ಕಾರಿ ಬಸ್ಗಳನ್ನು ಕರ್ನಾಟಕ ರಾಜ್ಯ ಹೊಂದಿದೆ. ಇದು ಎಲ್ಲ ಕನ್ನಡಿಗರಿಗೂ ಹೆಮ್ಮೆ ಪಡಬೇಕಾದ ವಿಷಯ. 1 ಲಕ್ಷಕ್ಕೂ ಹೆಚ್ಚು ಉದ್ಯೋಗಿಗಳಿದ್ದಾರೆ. ಒಂದು ದಿನಕ್ಕೆ 1 ಲಕ್ಷಕ್ಕೂ ಹೆಚ್ಚು ಟ್ರಿಪ್ಗಳನ್ನು ಮಾಡಲಾಗುತ್ತೆ. ದಿನನಿತ್ಯ ಸುಮಾರು 1.16 ಕೋಟಿ ಜನರು ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ. ಶೇಕಡ 65ರಷ್ಟು ಮಹಿಳೆಯರು ಶಕ್ತಿ ಯೋಜನೆಯಡಿ ಉಚಿತವಾಗಿ ಪ್ರಯಾಣ ಮಾಡ್ತಿದ್ದಾರೆ. 23,000 ಸೆಕ್ಟರ್ಗಳಲ್ಲಿ ಬಸ್ಗಳ ಪ್ರಯಾಣ ಮಾಡ್ತಾ ಇವೆ. 5300 ಹೊಸ ಬಸ್ಗಳನ್ನು ಖರೀದಿ ಮಾಡಲಾಗಿದೆ. 4000 ಜನರನ್ನು ನೇಮಕಾತಿ ಮಾಡಿಕೊಳ್ಳಲಾಗಿದೆ ಅಂತ ವಿವರಿಸಿದರು. ಇನ್ನು ಡೀಸೆಲ್ ದರ ಹೆಚ್ಚಳವಾಗಿರುವುದರಿಂದ ಬಸ್ ದರವನ್ನು ಹೆಚ್ಚಿಸಲಾಗಿದೆ. ಮಹಾರಾಷ್ಟ್ರ, ತೆಲಂಗಾಣ ಹೋಲಿಸಿದರೆ ಬಸ್ ದರ ಕಡಿಮೆ ಇದೆ. ಗುಜರಾತ್ ರಾಜ್ಯಕ್ಕೆ ಸಮವಾಗಿದೆ. ಸಾರ್ವಜನಿಕರ ಸಹಭಾಗಿತ್ವ ತೆಗೆದುಕೊಂಡು ಯೋಜನೆಗಳನ್ನು ರೂಪಿಸಲಾಗ್ತಾ ಇದೆ. ಸರ್ಕಾರ ಸರ್ವತೋಮುಖ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇದೆ. ಹುಬ್ಬಳ್ಳಿ, ಧಾರವಾಡ ನಗರಗಳನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯೆಡೆಗೆ ಕೊಂಡೊಯ್ಯಲಾಗುವುದು. ಪ್ರಜಾಪ್ರಭುತ್ವವನ್ನು ಉಳಿಸುವ ಹೊಣೆ ಎಲ್ಲರ ಮೇಲಿದೆ ಅಂತ ಹೇಳಿದರು. ಈ ಸಮಾರಂಭದಲ್ಲಿ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕ ಮಹೇಶ್ ತೆಂಗಿನಕಾಯಿ, ಮಾಜಿ ಸಂಸದರಾದ ಐಜಿ ಸನದಿ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದ ಅಧ್ಯಕ್ಷರಾದ ಸೈಯದ್ ಅಜೀಂಪೀರ್ ಎಸ್ ಖಾದ್ರಿ, ಶಾಸಕರಾದ ಅರವಿಂದ್ ಚಂದ್ರಕಾಂತ್ ಬೆಲ್ಲದ, ಪ್ರದೀಪ್ ಶೆಟ್ಟರ್, ಮಹಾಪೌರರಾದ ರಾಮಣ್ಣ ಬಡಗೇರ್, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಅಧ್ಯಕ್ಷರಾದ ಶಾಕೀರ್ ಸನದಿ, ಪಾಲಿಕೆ ಸದಸ್ಯರಾದ ಮಂಗಳಮ್ಮ ಮೋಹನ್ ಹಿರೇಮನಿ, ರಾಜಣ್ಣ ಕೊರವಿ, ಸಂತೋಷ ಚವ್ಹಾಣ್, ಅಪರ ಜಿಲ್ಲಾಧಿಕಾರಿ ಗೀತಾ ಸಿಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್, ಎಚ್ಡಿಬಿಆರ್ಟಿಎಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಸಾವಿತ್ರಿ ಬಿ ಖಡಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ಡಾಕ್ಟರ್ ಸಂತೋಷ್ ಕುಮಾರ್ ಬಿರಾದರ್, ಡಿಸಿಪಿ ಮಹಾಲಿಂಗ ನಂದಗಾವಿ ಸೇರಿದಂತೆ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಕಾಮಗಾರಿಗಳ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಲಾಯಿತು. ವರದಿ ಮಾರುತಿ ಲಮಾಣಿ, ಹುಬ್ಬಳ್ಳಿ.
ಸಂಖ್ಯೆಯಲ್ಲಿ ಇರುತ್ತೆ. ಜೊತೆಗೆ ಸ್ಥಗಿತ ನಿಲುಗಡೆಯನ್ನು ನೀಡಲಾಗಿದೆ. ಮಾತೃ ಆರೈಕೆ ಕೊಠಡಿ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಪ್ರಥಮ ಚಿಕಿತ್ಸಾ ಕೊಠಡಿ, ಜೊತೆಗೆ ಸಾರ್ವಜನಿಕರ ಸುರಕ್ಷಿತ ಲಗೇಜ್ಗಳ ಕೊಠಡಿ. ಒಂದು ವೇಳೆ ಈ ಒಂದು ಬಸ್ ನಿಲ್ದಾಣವನ್ನ ಲೋಕಾರ್ಪಣೆಗೊಳಿಸುವಂತ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾಡು ನುಡಿಗೆ ಗೌರವವನ್ನು ಸಲ್ಲಿಸುವಂತ ನಾಗೀತೆ ಮೌನೇಶ್ ಬಡಿಗೇರ್ ಮತ್ತು ತಂಡದವರಿಂದ.
ಸ್ನೇಹಿತರಿಗೆ ಈ ಫ್ಯೂಚರಿಸ್ಟಿಕ್ ಸಿಟಿ ಆಗಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಈ ತರ ಹಲವಾರು ಜಿಲ್ಲೆಗಳು ಮುಂದೆ ಭವಿಷ್ಯದ ಸಿಟಿಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಂಗಾಗಿ ಮುಂದಿನ ಯೋಚನೆ ಇರಬೇಕು, ಅದಕ್ಕಾದಂಥ ಮಾನದಂಡಗಳು ರಾಜ್ಯ ಸರ್ಕಾರ ತಗೋಬೇಕು ಅಂತ ಹೇಳಿರ್ತಕ್ಕಂಥ ಮಾತು ನಾನು ಅದಕ್ಕೆ ಸಹಮತವನ್ನಾಗಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದರಾಗಿ ಇಲ್ಲಿ ಸ್ಮಾರ್ಟ್ ಸಿಟಿಗೆ ಕಡ್ಡಾಯವಾಗಿ ರಫ್ಲಿ, because of state and central government, we contribute around 200 crores, sir. I would make rather request your kind good self and as well as let state government and central government take a call. ನಮಗೆ ಇವತ್ತು 200 200 ಕೋಟಿ ಕೊಡ್ತಕ್ಕಂಥದನ್ನ ನಮಗೆ ಒಂದೇ ಸಾರಿ ಒಂದು 2000 ಕೋಟಿ ಕೊಟ್ಬಿಡಿ 10 ವರ್ಷದ್ದು. ಅಲ್ಲ, ಒಂದು ಪ್ರಯತ್ನ ಮಾಡಬೇಕು. ಅಂದ್ರೆ ನೀವು 2000 ಕೋಟಿ ನಮಗೆ 10 ವರ್ಷ ಸಿಕ್ಕರೆ ವ್ಯಾಲ್ಯೂ ಇರೋದಿಲ್ಲ, ಇವತ್ತು ಸಿಕ್ಕರೆ ವ್ಯಾಲ್ಯೂ ಇರ್ತದೆ. ಯಾಕಂದ್ರೆ at least we can do proper development. ಒಂದು ಆಮೇಲೆ ಡೆವಲಪ್ಮೆಂಟ್ಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಒಂದು, if you leave to corporation ಆಗಿರಲಿ, ಪೊಲಿಟಿಕಲ್ ಬಾಡೀಸ್ ಕೂಡ ಬಿಡಬಾರದು. ಒಂದು ಸಮಗ್ರವಾಗಿರ್ತಕ್ಕಂಥ ಯಾವುದೋ ಒಂದು ಏಜೆನ್ಸಿ ಬರಬೇಕು, ಏಜೆನ್ಸಿನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನೋದು ನನ್ನ ವಾದ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನಾನು ಸ್ಮಾರ್ಟ್ ಸಿಟಿ ಅವರದ್ದು ಅಧಿಕಾರಿಗಳು, not trying to show finger at you, but as an officer ಮೊದಲನೇ ಅಟ್ಲೀಸ್ಟ್ 2,500 ಕೋಟಿ ನಾವು ಹುಬ್ಬಳ್ಳಿ ಧಾರವಾಡಿಗೆ ಹಾಕಿದ್ರೆ ಅಟ್ಲೀಸ್ಟ್ ಗುಣಮಟ್ಟದ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅಭಿಪ್ರಾಯ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇವತ್ತು ಲಾಜಿಸ್ಟಿಕ್ಸ್ ಅಂತಕ್ಕಂಥದ್ದು ಬಹಳ ದೊಡ್ಡ ಫಿನಾಮಿನ. ಸರ್ಕಾರಗಳು ಇಡೀ ಪ್ರಪಂಚದಲ್ಲಿ ಹೋದಾಗ ಲಾಜಿಸ್ಟಿಕ್ಸ್ ಸ್ವಂತ ದುಡ್ಡಿನಲ್ಲಿ ಖರ್ಚು ಮಾಡುತ್ತೆ. ಇದಕ್ಕೆ ಮಾಸ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ನಾವೇನ್ ಹೇಳ್ತೀವಿ, ನೀವು ಇಟ್ಲಿಗೆ ಹೋಗ್ರಿ, ಲಂಡನ್ಗೆ ಹೋಗ್ರಿ, ಎಲ್ಲ ಸರ್ಕಾರಗಳು ಖರ್ಚು ಮಾಡ್ತೀವಿ. ಇವತ್ತು ಕೇಂದ್ರ ಸರ್ಕಾರಗಳು ಖರ್ಚು ಮಾಡ್ತದೆ, ಮೆಟ್ರೋ ಆಗಿರ್ಲಿ, ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಗಿರ್ಲಿ. ಮೊನ್ನೆ ತಾನೇ ನಾವು 15% ಜಾಸ್ತಿ ಮಾಡಿದ್ವಿ. ಪತ್ರಿಕಾ ಮಾಧ್ಯಮರು ಅದಕ್ಕೆ ಹೇಳ್ಬೇಕಾಗತ್ತೆ. 15% ಜಾಸ್ತಿ ಮಾಡಿದಾಗ ನಮಗೆ ಟೀಕೆನೂ ಆಯ್ತು, 15% ಜಾಸ್ತಿ ಮಾಡಿದ್ರೆ ನಿಮಗೆ ಗ್ಯಾರಂಟಿಗೆ ದುಡ್ಡಿಲ್ಲ ಜೋಡಿಸ್ಲಿಕ್ಕೆ ಅಂತ ಹೇಳಿ. ಅದು ರಾಜಕೀಯವಾಗಿ ಅದು ಟೀಕೆ ಮಾಡ್ತಕ್ಕಂಥದ್ದು we accepted, because that's how the politics has to run, we respect for it. ಆದ್ರೆ ಕೆಲವು ಅಂಕಿಅಂಶಗಳು ನಾನು ಮೊನ್ನೆ ಹೋದಂತ ಸಂದರ್ಭದಲ್ಲಿ ನಿಮ್ಗೆ ಹೇಳಬೇಕು, ಬೆಳಕು ಚೆಲ್ಲಬೇಕನ್ನೋ ನನ್ನ ಉದ್ದೇಶ. Karnataka is the only state which has got highest number of government buses. 25,000ಕ್ಕೂ ಹೆಚ್ಚು ಬಸ್ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಇದಕ್ಕೆ ಎಲ್ಲ ಕನ್ನಡಿಗರು ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. 1 ಲಕ್ಷಕ್ಕೂ ಜಾಸ್ತಿ ಎಂಪ್ಲಾಯೀಸ್ ಇದ್ದಾರೆ. ನಾವು ತಮಿಳುನಾಡಿಗೆ, ಮಹಾರಾಷ್ಟ್ರಕ್ಕೆ ಹೋಲಿಸ್ಕೊಂಡು ನೋಡಿದಾಗ ನಮ್ಕಿನ ಜಾಸ್ತಿ ಜನಸಂಖ್ಯೆ ಇದ್ರು ಕೂಡ ನಮ್ಕಿನ ಕಮ್ಮಿ ಬಸ್ಸಸ್ಗಳಿದ್ದಾವೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಟ್ರಿಪ್ ದಿನಕ್ಕೆ ಮಾಡ್ತೀವಿ. 1 ಕೋಟಿದ 16 ಲಕ್ಷ ಜನರಿಗೆ ನಾವು ಡೈಲಿ ಅವರಿಗೆ ಪ್ರಯಾಣ ಮಾಡಿಸ್ತಾ ಇದ್ದೀವಿ. 65% ಲಕ್ಷ ಹೆಣ್ಮಕ್ಳು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. 23,000 ಸೆಕ್ಟರ್ಗಳಲ್ಲಿ ಇವತ್ತು ನಮ್ಮ ಬಸ್ಗಳು ಪ್ರಯಾಣ ಮಾಡ್ತಾ ಇದ್ದಾವೆ. ಎಲ್ಲರಿಗಿಂತ ಹೆಚ್ಚಾಗಿ ಕಾಗಿ ಕೊಂಡ್ರಕ್ಕೂ ಟೊಂಗಿ ಮುರೇಕಂತಾರೆ. ಬಿಜೆಪಿ ಸರ್ಕಾರ ಮುಗಿಲಿಕ್ಕೆ ಬಂತು. 2023ನೇ ಸಾಲಿನಲ್ಲಿ ಆ ರಿವಿಷನ್ ಏನಂದ್ರೆ 2020ಕ್ಕೆ ಆಗ್ಬೇಕಾಗಿತ್ತು, 2023ಗಾಯ್ತು. ಆ ರಿವಿಷನ್ ಇಲ್ಲ sir, every day our law we are paying extra 6 crores. 6 crores ಕೊಡಬೇಕು. 5,300 ಬಸ್ಗಳು ತಗೊಂಡಿದ್ವಿ. 4,000 ಸ್ಟಾರ್ಟ್ ಮಾಡಿದ್ರೆ I am not against anybody, don't mistake otherwise, because I felt there already 33 stops ಅವಲೇ ಇತ್ತು. BRTS ನಾವು ಪ್ರಾರಂಭ ಮಾಡಿದಾಗ 33 ಸ್ಟಾಪ್ಸ್ ಆಲ್ರೆಡಿ ಇತ್ತು. I asked that lady, ಯಾರು ಮಂಜುಳಾ ಏನಿದ್ರು ಅವರು ಕರೆಕ್ಟಲ್ಲ, ಕೇಳಿದ್ರು, ಅಲ್ಲಮ್ಮ ತಾಯಿ, ನೀನು 33 ಸ್ಟಾಪ್ಸ್ ಇವತ್ತೇ ಇದಾವೆ, how it is going to be successful? So some people conceive it wrongly. It's not that we are fighting for our ego, but sometimes when you conceive something wrong, ಆಮೇಲೆ ಈ ಸಾರ್ವಜನಿಕ ಜೀವನದಲ್ಲಿ IAS officers ಏನು ಬಹಳ ಎಕ್ಸ್ಪೋಜರ್ ಇರೋದಿಲ್ಲ. If you think that you got better exposure than us or better exposure than system, I disagree with you. ನೀವು ಮಗ್ಗಿ ಹೊಡೆದು ಪಾಸ್ ಆಗಿ ಬಂದಿರ್ತೀರಿ, ನಾವು ಸಾರ್ವಜನಿಕರಿಂದ ಒದ್ದಾಡಿ ಬಂದಿರ್ತೀವಿ. ಅಷ್ಟು ಬಿಟ್ರೆ ಏನು you got extra ಅಲ್ಲಿ ಯಾರೋ ಪ್ರೆಸೆಂಟೇಷನ್ ಕೊಡ್ತಾರೆ, ಅದೇ ಪ್ರೆಸೆಂಟೇಷನ್ ತಂದು ನೀವು ನಮಗೆ ತೋರಿಸ್ತೀರಿ. Where is your exposure?
ಹೊರಗಿನವ್ರು ಹೇಳ್ತಾರೆ sir. So somewhere I feel you should apply right mind. It's not that I am criticizing everybody. There are so many people, even politicians also, there are so many good knowledgeable people ಇದಾರೆ. ನೀವು ಕುತ್ಕೊಂಡು ಯಾವುದೇ ಒಂದು ಕನ್ಸ್ಯೂಮ್ ಮಾಡಕ್ಕಲ್ಲಿ, ನೀವು ಟೆಂಡರ್ ಮಾಡಕ್ಕಲ್ಲಿ ಕೂಡ ಮೊದಲು ಅದರ ಬಗ್ಗೆ ಸಾರ್ವಜನಿಕರು ಕರೆಸಿ ಪಾರ್ಟಿಸಿಪೇಟ್ ಮಾಡಿಸ್ಬಿಟ್ಟು ಇದನ್ನ ಮಾಡಿದ್ರೆ any correction can be made earlier. You call tender, everything ಆಗುತ್ತೆ. ನೀವು ಲಾಸ್ಟಿಗೆ ಬಂದು ನಮಗೆ ಮ್ಯಾಪ್ ನ ತೋರಿಸ್ತೀರಿ, ಬಂದು ರಿಬ್ಬನ್ ಕಟ್ ಮಾಡಿ ಹೋಗ್ಬೇಕು. ನಮ್ಗೆ ಅನಿವಾರ್ಯತೆ ಇದೆ, ನಾವು ಮಾಡಬೇಕು, ಮಾಡ್ತೀವಿ. ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ಪ್ರಾಕ್ಟೀಸ್ ಬದಲಾವಣೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಸಾಹೇಬರು ಯಾವಾಗಲೂ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡಿದ್ದೇ ಇದ್ದಾರೆ. ರಾಜಕೀಯವಾಗಿ ನಮಗೆ ಅವರಿಗೆ ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು, ರಾಜಕೀಯ ವ್ಯತ್ಯಾಸಗಳು ಇರ್ಬೋದು. I am proud to say I am really confident and I am sure in his leadership ನಮ್ಮ ಹುಬ್ಬಳ್ಳಿ ಧಾರವಾಡ ಖಂಡಿತವಾಗ್ಲೂ ಮುಂದೆ ಅಭಿವೃದ್ಧಿ ಆಗುತ್ತೆ ಅಂತ ಕೂಡ ನನ್ನ ನಂಬಿಕೆ ಇದೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಕೂಡ ಸಂಪೂರ್ಣವಾಗಿ ಸರ್ವತೋಮುಖ ಅಭಿವೃದ್ಧಿ ನಮ್ಮ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಜೊತೆಗೆ ಇಡೀ ಕರ್ನಾಟಕ ರಾಜ್ಯವನ್ನು ನಾವು ಮಾಡ್ತೀವಿ, ತಗೊಂಡು ಹೋಗ್ತೀವಿ ಆ ದಿಕ್ಕಿನಲ್ಲಿ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಮ್ಮೆಲ್ಲರಿಗೂ ವಂದಿಸಿ, ಇವತ್ತು ಸ್ವಲ್ಪ ವ್ಯತ್ಯಾಸ ಆಗಿದೆ. ರಾಮಲಿಂಗಾರೆಡ್ಡಿ ಸಾಹೇಬರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ. ಅಧಿಕಾರಿಯವ್ರಿಗೆ ನಾನು ಹೇಳ್ತಕ್ಕಂಥ ಇಷ್ಟೇ, ದಯಮಾಡಿ ಕಮ್ಯುನಿಕೇಶನ್ ಕ್ಲಿಯರ್ ಇಟ್ಕೊಳ್ಳಿ, ಇಲ್ಲಾಂದ್ರೆ it really doesn't look good. We are all working for the system. So ಅವರಿಲ್ಲ ಇವತ್ತು, ಅವ್ರ ಪ್ರೆಸೆನ್ಸ್ ನ ಈ ಸಂದರ್ಭದಲ್ಲಿ ನೆನೆಸ್ತಾ, ಅದೇ ರೀತಿಯಾಗಿ ನಮ್ಮ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಬರಬೇಕಾಗಿತ್ತು, ಅವ್ರ ಪ್ರೆಸೆನ್ಸ್ ಕೂಡ ಈ ಸಂದರ್ಭದಲ್ಲಿ ನೆನೆಸಿ, ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಬರಬೇಕಾಗಿತ್ತು, ಅವ್ರ ಪ್ರೆಸೆನ್ಸ್ ನೆನೆಸಿ ಇವತ್ತು ನೀವೆಲ್ಲ ಬಂದಿದ್ದೀರಿ. ಇದು ಸಾರ್ವಜನಿಕರಿಗೆ ಇವತ್ತಿನಿಂದ ಏನು ಲೋಕಾರ್ಪಣೆ ಆಗ್ತದೆ. ಯಾರು ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಇದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತೀರಿ, ಇದನ್ನ ಯಾವ ರೀತಿ ಸ್ವಚ್ಛತೆ ಇಡ್ತಕ್ಕಂಥ ಕೆಲಸ ತಮ್ದಾಗಿರ್ತದೆ. ಸೊ ನಾನು ಯಾವಾಗ್ಲೂ ಅದು ಹೇಳೋದು, ಈ ಡೆಮೋಕ್ರಸಿ ಉಳಿಬೇಕಂದ್ರೆ ನೀವು ವಾಚ್ಡ್ ಆಗಿರ್ಬೇಕು. ನೀವೆಲ್ಲಿವರೆಗೆ ಡೆಮೋಕ್ರಸಿನ ನೀವು ಕಾಯ್ಕೊಂಡು ಹೋಗಕ್ಕಾಗೋದಿಲ್ಲ. ನಮ್ಮ ಕೈಲಿ ರಾಜಕಾರಣಿಗಳು ನಾವೇನು ಕಾಂಟ್ರಾಕ್ಟ್ ತಗೊಂಡಿಲ್ಲ, ಇದೆಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಒಳ್ಳೇದಾಗಲಿ, ಹೊಸ ವರ್ಷದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.